ರವಿ ಸರ್ ಬರಲ್ಲ ಬರಲ್ಲ ಅಂದ್ರೆ ನಾವೇ ಶಾಲೆಗೆ ಹೋಗಲ್ರಿ ಸರ್. ಅನ್ಯಾಯ ಮಾಡ್ಯಾರ್ರಿ ಸರ್. ರವಿ ಸರ್ ಬರಲ್ಲ ಬರಲ್ಲ ಅಂದ್ರೆ ನಾವೇ ಶಾಲೆಗೆ ಹೋಗ್ ನಮ್ ಸರ್ ಬರೋದ್ ನಾ ಇಲ್ಲಿಂದ ಎದ್ದೇಳಲ್ರಿ. ಯಾರ ಅಧಿಕಾರಿ ಅವ್ರು ಬರ್ರಿ, ನಾವ್ ಎದ್ ಯಾಕಂದ್ರೆ ನಮಗ್ ನಮ್ ಸರ್ ಬೇಕ್ರಿ ಸರ್. ನಮ್ ಸರ್ ಇಲ್ಲ ಬೇಕ್ರಿ. ಯಾರು ಯಾರ್ ಮಾಡ್ಯಾರ್ರಿ ಕೇಸ್? ಯಾರ್ ಮಾಡ್ಯಾರ್ರಿ ಸರ್? ಒಮ್ಮೆ ಯಾರ್ ಮಾಡಿದ್ರು ಅವ್ರಿಗೆ ಕರ್ಕೊಂಡ್ ಬರ್ರಿ ಸರ್. ಅಷ್ಟೇ ರೀ ಸರ್ ನಿಮ್ ಕೆಲ್ಸ ರೀ. ಯಾರ್ ಮಾಡ್ಯಾರ್ರಿ ಯಾರ್ ಮಾಡ್ಯಾರ್ರಿ? ಮಾಡ್ಯಾರ್ರಿ ಸರ್?
ಕರ್ಕೊಂಡ್ ಬರ್ರಿ ಸರ್, ನಾವ್ ಜೊತೆ ನಾವ್ ಮಾತಾಡ್ತೀವ್ರಿ ಸರ್.
ಸರ್ ನ್ಯಾಯ ಬೇಕ್ರಿ ಸರ್.
ಸರ್, ನಮ್ ಸರ್ ಬೇಕ್ರಿ.
ನಮ್ ನ್ಯಾಯ ನಮಗ್ ನ್ಯಾಯ ಸಿಗತನ ನಾವ್ ಇಲ್ಲಿಂದ ಎದ್ದೇಳಲ್ರಿ.
ಮಾಡಿ
ಎದ್ದೇಳ್ರಿ ಸರ್. ಊಟನೇ ಮಾಡ್ಲಿಲ್ರಿ ನಮ್ ಸರ್ ಬಂದ್ರೆ ಬರಲ್ಲ ಅಂದ್ರೆ ನೀರ್ ಕುಡಿಯಲ್ಲ.
ಊಟ ಮಾಡ್ಲಾರ್ದೆ ಅವರು ಅಳ್ಕೋತ್ ಕುಂತರು. ಅದಕ್ಕಾಗಿ ರಾತ್ರಿ ಎಷ್ಟೇ ಸಮಜಾಯಿಸಿ ಮಾಡಿದ್ರು ಮಕ್ಕಳು ಊಟ ಮಾಡಿಲ್ಲ. ಅದಕ್ಕಾಗಿ ನಾವೇನು ಮಾಡಿದ್ವಿ, ಮತ್ತೆ ಮಾಸ್ಟರ್ಗೆ ರಾಯಚೂರ್ಲಿಂದ ಕಾರ್ ಮಾಡಿ ಅವ್ರಿಗೆ ಕರ್ಕೊಂಬಂದು ರಾತ್ರಿ ಸಮಜಾಯಿಸಿದ ಮೇಲೆ ಹನ್ನೊಂದು ಗಂಟೆಗೆ ನೀರು ಕುಡಿದ್ರು. ಇಲ್ಲಿವರೆಗೆ ಊಟ ಮಾಡಿಲ್ಲ ಮಕ್ಕಳಿಗೆ. ಈ ಈ ಕಾಲದಲ್ಲಿ ಶಿಕ್ಷಕರ ಮೇಲೆ ಪ್ರತಿಯೊಂದು ಊರಾಗ ಕಂಪ್ಲೇಂಟ್ ಮಾಡ್ತಾರೆ. ಇಸ್ಪಟ್ಟ ಆಡೋದು, ಬಡ್ಡಿ ದಂಧೆ ಕೊಡೋದು, ತಮ್ಮ ತಮ್ಮ ವ್ಯವಹಾರ ಮಾಡ್ಕೊಂಡಿರ್ತಾರ. ಶಾಲೆಯನ್ನು ಕೇವಲ ತಾತ್ಕಾಲಿಕವಾಗಿ ತಮ್ಮ ಹಾಜರಿ ಹಾಕಿ ದುಡ್ಡು ಎತ್ಕೊಂಡು ತಿಂತಾರ. ಇಂಥದ್ರಲ್ಲಿ ಇವು ಚೆನ್ನೈ, ಬೆಂಗಳೂರು, ಮುಂಬೈ ಕೂಲಿ ಕೆಲಸಕ್ಕೆ ತಂದೆ ತಾಯಿ ಕರ್ಕೊಂಡು ಹೋದ್ರೆ, ಹೊಲಕ್ಕೆ ಕರ್ಕೊಂಡು ಹೋದ್ರೆ ತಾವು ಕೆಲಸ ಮಾಡಿ ಆ ಮಕ್ಕಳನ್ನ ತಮ್ಮ ಸ್ವಂತ ದುಡ್ಡಿನಿಂದ ಖರ್ಚು ಮಾಡಿ ಶಾಲೆ ಕರ್ಕೊಂಬಂದು ಖಾಸಗಿ ಶಾಲೆ ಬರಾಬರಿಯಾಗಿ ನಮ್ಮ ಸಮಾಜದ ಬಂಜಾರ ಮಕ್ಕಳಿಗೆ ಕನ್ನಡ ಬರದೇ ಇದ್ರು ಇಂಗ್ಲೀಷ್ನಲ್ಲಿ ನಿರರ್ಗಳವಾಗಿ ಮಾತಾಡ್ತಕ್ಕಂಥ ಅಭ್ಯಾಸ ಮಾಡಿಸಿದ್ರು. ಬೆಳಗ್ಗೆ ಏಳು ಗಂಟೆಲಿಂದ ಅವ್ರ ದಿನಚರ್ಯ ಶುರು ಆಗ್ತದೆ. ಅವರು ನಮ್ಮ ಊರಿಗೆ ಹನ್ನೆರಡು ಕಿಲೋಮೀಟರ್ ಯಾದಗಿರಿಯಿಂದ ಅವ್ರು ಬಂದು ರಾತ್ರಿ ಹತ್ತು ಗಂಟೆ ತನಕ ಮಕ್ಕಳಿಗೆ ಪಾಠ ಹೇಳಿ, ಕೇವಲ ಏಳನೇ ತರಗತಿಯವರಿಗೆ ಹಿರಿಯ ಪ್ರಾಥಮಿಕ ಶಾಲೆ ಅದು. ಆದ್ರೇ ಎಸ್ ಎಸ್ ಎಲ್ ಸಿ ಓದುವ ಪಕ್ಕದ ಒಂದು ಕಿಲೋಮೀಟರ್ನಲ್ಲಿ ಇರ್ತಕ್ಕಂಥ ನಮ್ಮ ಹೈಸ್ಕೂಲಿನ ಗಣಿತ ಟೀಚರ್ ಇಲ್ಲ ಅಂದ್ರೆ ತಮ್ಮ ಸ್ವತಃ ದುಡ್ಡಲ್ಲಿ ಹಾಕಿ ಮತ್ತೊಬ್ಬ ಟೀಚರ್ನ ಕರೆಸಿ ನಮ್ಮ ಮಕ್ಕಳು ಹಿಂದೆ ಬೀಳಬಾರ್ದು ಎಸ್ ಎಸ್ ಎಲ್ ಸಿಯಲ್ಲಿ ಅವ್ರು ಕಲಿಸ್ತಾರೆ.
ಇಲ್ಲೇ ಇಬ್ಬರು ಮೂರು ಹುಡುಗರನ್ನ ಅಳವಾ ಕಾಲೇಜು ಶಾಲೆಗೆ ಸೇರ್ಸಾರೆ ಇವರೇ. ಪ್ರತಿಯೊಂದು ಕಾಂಪಿಟೇಷನ್ ಎಕ್ಸಾಮ್ಗೂ ಆಗಲಿ ಇವರು ಒಂದು ವರ್ಷಕ್ಕೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ತಮ್ಮ ಸ್ವಂತ ದುಡ್ಡಿನಿಂದ ಖರ್ಚು ಮಾಡಿ ಮಕ್ಕಳನ್ನು ಡೆವಲಪ್ಮೆಂಟ್ ಮಾಡ್ತಾರೆ. ಅದಕ್ಕಾಗಿ ನಾವು ಊರ ಮತ್ತು ಗ್ರಾಮಸ್ಥರು ಮತ್ತು ನಮ್ಮ ಪಾಲಕರು ಮತ್ತು ಈ ಮಕ್ಕಳ ಜೊತೆ ಕೂಡಿ ನಾವು ಡಿ ಡಿ ಪಿ ಆಫೀಸ್ಗೆ ನಾವು ನಿರ್ದ ಅನಿರ್ದಿಷ್ಟವಾಗಿ ಕೂತಿದ್ದೀವಿ. ಎಲ್ಲಿವರೆಗೆ ಕನಕಪ್ಪ ಅವರ ಮೇಲೆ ಅಮಾನತು ರದ್ದುಗೊಳಿಸಿ ಅವರನ್ನು ವಾಪಸ್ ಶಾಲೆಗೆ ಜಾಯಿನ್ ಮಾಡೋವರೆಗೆ ನಾವು ಇಲ್ಲಿ ಬಿಟ್ಟು ಕದಲಲ್ಲ ಮತ್ತು ಊಟ ಮಾಡಲ್ಲ, ನೀರು ಕುಡಿಯಲ್ಲ ಅಂತ ಹೇಳಿ ಇನ್ನು ಕರ ಮಾಡಿಲ್ಲ. ನಿನ್ನೆ ಸಾಯಂಕಾಲ ಯಾರು ಮಾಡಿಲ್ಲ. ಪಾಲಕರು ಮಕ್ಕಳೇ ಊಟ ಮಾಡಿಲ್ಲ, ತಂದೆ ತಾಯಿಗೆ ಜೀವನ ಹೆಂಗು. ಇನ್ನ ಕೇವಲ ನಮ್ಮ ಶಾಸಕರಿಗೂ ನಾವು ದೂರವಾಣಿ ಮುಖಾಂತರ ಮಾತಾಡಿವಿ. ಅವರು ಡಿ ಡಿ ಪಿ ಐ ಅವರಿಗೆ ಹೇಳ್ತೀನಂದಾರ, ಒಂದು ತಾಸಿನಲ್ಲಿ ಇನ್ನೊಂದು ಎರಡು ತಾಸಿನಲ್ಲಿ ಇವರು ಮಾಡಲಿಲ್ಲ, ನಮ್ಮ ಮಕ್ಕಳಿಗೆ ಏನಾದರೂ ಆದರೆ ಅನಾಹುತ ಆದರೆ ಅದಕ್ಕೆ ನೇರ ಜಿಲ್ಲಾಡಳಿತ ಅಂತ ಹೇಳಿ ನಾವು ಈ ಮುಖಾಂತರ.